ಅನ್ನದಾತ ಬಂಧುಗಳೇ ಹಾಗೂ ಮಣ್ಣಿನ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾನು ನಮ್ಮ ಕೈತೋಟದಲ್ಲಿ ಏನು ನಮ್ಮ ಸಂಭ್ರಮ ಕೈತೋಟ ಏನಿದೆ ಅಲ್ಲಿ ಅಡಿಕೆ ಗಿಡುವ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಹಾಗಾಗಿ ಅಡಿಕೆ ಗಿಡ ಒಳ್ಳೆಯ ಅಡಿಕೆ ತಳಿಯಿಂದ ತಂದಂತಹ ಗಿಡಗಳು ಇವು. ಇವನ್ನ ಇವತ್ತು ನಾವು ಪ್ಲಾಂಟೇಶನ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಇವು ಪ್ಯಾಕೆಟ್ನಲ್ಲಿ 5 ತಿಂಗಳುಗಳ ಕಾಲ ಪ್ಯಾಕೆಟ್ನಲ್ಲಿ ನರ್ಸರಿಯಾಗಿ ಬೆಳೆಸಿರ್ತಕ್ಕಂಥ ಗಿಡಗಳು. 5 ತಿಂಗಳು ಇವಕ್ಕೆ ವಯಸ್ಸಾಗಿದೆ. ಈಗ ನೇರವಾಗಿ ನಮ್ಮ ಕೈತೋಟದಲ್ಲಿ ಇರ್ತಕ್ಕಂಥ ಜಾಗಕ್ಕೆ ನಾವು ನೆಡಬೇಕಾಗಿದೆ ಈಗ. ಹಾಗಾಗಿ ಎಲ್ಲವನ್ನು ಚೀಲದಿಂದ ಹೊರಗೆ ತೆಗಿತಾ ಇದ್ದೀನಿ. ಒಟ್ಟು 5 ಸಸಿಗಳಿದ್ದಾವೆ, ನೀವು ನೋಡ್ಬಾರ್ದು. ಬಹಳ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ಈಗ ಅವನ್ನ ನೆಡುವಂಥ ಕೆಲಸವನ್ನ ಮಾಡಲಿಕ್ಕೆ, ಅದಕ್ಕೆ ನೆಡೋದಕ್ಕಿಂತ ಮುಂಚಿತವಾಗಿ ನಾವು ಲ್ಯಾಂಡ್ ಪ್ರಿಪ್ರೇಷನ್ ಅಂತ ಹೇಳ್ತೀವಿ. ಗುಂಡಿ ಹೊಡೆಯೋದಾಗ್ಲಿ, ಗೊಬ್ಬರ ಹಾಕೋದಾಗ್ಲಿ, ಹೇಗೆ ಅದನ್ನ ನೆಡುವ ಒಂದು ಕ್ರಮವನ್ನ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಸ್ನೇಹಿತರೆ, ಅಡಿಕೆಯನ್ನ ಕೈತೋಟದಲ್ಲಿ ನೆಡೋದಕ್ಕೆ ಮುಂಚಿತವಾಗಿ ಸಿದ್ಧತೆಯಾಗಿ ನಾವು ಏನೇನು ಸಲಕರಣೆಗಳು ಬೇಕಾಗ್ತವೆ ಅನ್ನೋದು ಸಹ ಮಾಹಿತಿ ನಿಮಗೆ ಬೇಕಾಗ್ತದೆ. ನಾನು ನನ್ನ ಕೈಲಿ ನೋಡ್ತಾ ಇರ್ಬೋದು ನೀವು, ಇದು ಸಲಿಕೆ, ಮಣ್ಣನ್ನ ಅಗಿಲಿಕ್ಕೆ, ಮತ್ತೆ ನಮಗೆ ಮಣ್ಣನ್ನ ಗುಂಡಿ ಮಾಡ್ತೀವಿ ನಾವು. ಗಿಡಗಳನ್ನ ನೆಡಲಿಕ್ಕೆ ಸುಮಾರು 2 ಅಡಿ ಅಗಲ, 2 ಅಡಿ ಉದ್ದ, 2 ಅಡಿ ಹೈಟು, ಈ ಒಂದು ಅಳತೆನಲ್ಲಿ ಅಡಿಕೆ ಸಸಿಯನ್ನ ನೆಡಲಿಕ್ಕೆ ಗುಂಡಿಯನ್ನ ತೋಡುವಂತ ಕ್ರಮ ಅಷ್ಟಿದ್ರೆ ಸಾಕಾಗುತ್ತೆ. ಈಗ ಆ ಒಂದು ಕೆಲಸವನ್ನ ನಾನು ಆರಂಭಿಸ್ತೀನಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ಬೋದು, ಅಡಿಕೆ ಗಿಡ ಹಾಕ್ಲಿಕ್ಕೆ ಈಗ ಇಲ್ಲಿ ಗುಂಡಿಯನ್ನು ಹೊಡೆದಿದ್ದೀನಿ. ಸಾಮಾನ್ಯವಾಗಿ ಸುಮಾರು 3 ಅಡಿ 3 ಅಡಿ ಬೇಕಾಗ್ತದೆ. 2 ಅಡಿ ಅಗಲ, 2 ಅಡಿ ಉದ್ದ, 2 ಅಡಿ ಎತ್ತರ ಇದ್ರು ಗುಂಡಿ ಇದ್ರು ಸಾಕು. ಆ ಗುಂಡಿ ಸಿದ್ಧತೆಯನ್ನು ಮಾಡಿದ್ದೀನಿ, ಪೂರ್ತಿ ಮುಗಿಸಿದ್ದೀನಿ. ಆ ಗುಂಡಿ ಹೊಡೆದಾದ್ಮೇಲೆ ಪ್ಯಾಕೆಟ್ನಲ್ಲಿ ಇರ್ತಕ್ಕಂಥ ಈ ಒಂದು ಪ್ಲಾಸ್ಟಿಕ್ ಅನ್ನು ತೆಗಿಬೇಕು. ಈ ರೀತಿನಲ್ಲಿ ತೆಗೆದುಬಿಟ್ಟು, ಪ್ಲಾಸ್ಟಿಕ್ ಅನ್ನು ತೆಗೆದುಬಿಟ್ಟು ನೇರವಾಗಿ ಗಿಡವನ್ನ ಗುಂಡಿಗೆ ಇಡ್ತಕ್ಕಂಥದ್ದು. ಇಟ್ಬಿಟ್ಟು ಇರ್ತಕ್ಕಂಥ ಮಣ್ಣನ್ನ ಪೂರ್ತಿ ಗುಂಡಿಗೆ ಸಂಪೂರ್ಣವಾಗಿ ಗಿಡ ಗಿಡದ ಕಾಂಡ ಪೂರ್ತಿ ಮುಚ್ಕೊಳ್ಳುವ ರೀತಿಯಲ್ಲಿ ಮಣ್ಣನ್ನ ಸುತ್ತಲೂ ಬಿಡುವಂಥದ್ದು. ಮತ್ತೆ ಮಣ್ಣನ್ನ ಸಂಪೂರ್ಣವಾಗಿ ಮುಚ್ಚಬೇಕು, ಗಾಳಿ ಆಡಬಾರ್ದು ಗಿಡಕ್ಕೆ. ಸಡಿಲವಾಗಿ ಗಿಡವನ್ನು ನೆಡಬಾರ್ದು, ಗಟ್ಟಿಯಾಗಿ ಈ ತರ ಗುಂಡಿಗೆ ಇಟ್ಬಿಟ್ಟು ಮಣ್ಣನ್ನು ಬಿಗಿಗೊಳಿಸಕ್ಕಂಥದ್ದು. ಬಿಗಿಗೊಳಿಸಿ ಅದಾದ ನಂತರ ನಾವು ಇಲ್ಲಿಗೆ ಗಿಡ ಹಾಕಿದ್ದಾಯ್ತು. ಅದಾದ ನಂತರ ನಾವು ಇದಕ್ಕೆ ನೀರನ್ನ ಹಾಯಿಸುವಂಥದ್ದು. ಪೂರ್ತಿ ಗಿಡಗಳನ್ನ ಹಾಕಿದ ಮೇಲೆ ನಾವು ನೀರು ಹಾಯಿಸೋದನ್ನ ಮಾಡಂತಕ್ಕಂಥದ್ದು. ಇಲ್ಲಿಗೆ ಇದಿಷ್ಟು ಸಾಕು ಸ್ನೇಹಿತರೆ. ನಿಮಗೆ ಆಗ್ಲೇ ಹೇಳ್ತಾ ಇದ್ದೆ ನಾನು, ಈ ಒಂದು ಕೈತೋಟದಲ್ಲಿ 6 ಅಡಿಕೆ ಗಿಡಗಳನ್ನ ಹಾಕ್ತಾ ಇದೀವಿ ಅಂತ. ಈಗಾಗಲೇ ನಮಗೆ ಒಂದು ಅಡಿಕೆ ಗಿಡನ ಆಲ್ರೆಡಿ ನೆಟ್ಟಿದ್ದೀವಿ. ಯಾವ ತರ ಮಾಡಬೇಕು ಅನ್ನೋದು ವಿಧಾನವನ್ನು ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ನಿಮ್ಮ ಸಮಯವನ್ನು ಹಾಳು ಮಾಡದೆ ಇನ್ನ ಟೈಮ್ ಲ್ಯಾಪ್ಸಲ್ಲಿ ನಾವು ಇನ್ನು ಉಳಿದಂತ 5 ಗಿಡಗಳನ್ನ ನೆಡ್ತಾ ಇದೀವಿ ಸ್ನೇಹಿತರೆ. ಮಿತ್ರರೇ, ಈಗಾಗಲೇ ನಾನು ಹೇಳ್ತಾ ಇದ್ದೆ, ಈ ನಮ್ಮ ಒಂದು ಸಣ್ಣ ಕೈತೋಟದ ವಿಸ್ತೀರ್ಣ ಒಂದು ಸೈಟಿನ ಅಳತೆಯಲ್ಲಿದೆ, ಅಂದ್ರೆ 30-40ರಲ್ಲಿ. ಅದರಲ್ಲಿ 40 ಅಡಿ ಉದ್ದಕ್ಕೆ ಸಾಕಾಗುವಷ್ಟು ಜಾಗವನ್ನ ಉಳಿಸ್ಕೊಂಡಿದ್ದು, ಅದರಲ್ಲಿ ಈ ಅಡಿಕೆ ಗಿಡಗಳನ್ನ 6 ಅಡಿಕೆ ಗಿಡಗಳನ್ನ ನೆಟ್ಟಿದ್ದೀವಿ. ಕನಿಷ್ಠ ಅದರ ಅಳತೆ ಗಿಡದಿಂದ ಗಿಡಕ್ಕೆ 7 ಅಡಿ ತಗೊಂಡಿದ್ದೀನಿ, 7 ಅಡಿ ತಗೊಂಡಿದ್ದೀನಿ, 6.5 7 ಅಡಿ ತಗೊಂಡಿದ್ದೀನಿ. ಈ ರೀತಿನಲ್ಲಿ ಒಂದೇ ಸಾಲಿಗೆ 6 ಗಿಡಗಳು ಹಿಡಿದಿದ್ದಾವೆ. ಇದು ನೆಟ್ಟ ಆದ್ಮೇಲೆ ನಾವು ತಕ್ಷಣ ನೀರನ್ನ ಕೊಡಬೇಕು. ಆಮೇಲೆ ಇದೇ ರೀತಿನಲ್ಲಿ 2 ದಿನಕ್ಕೆ ಒಂದ್ಸಲಿನಾದ್ರೂ ನೀರನ್ನ ಕೊಡ್ಬೇಕಾಗತ್ತೆ. ಆ ನಂತರ ಬೇರೆಲ್ಲ ಭೂಮಿಗೆ ಇಳ್ಕೊಂಡ ಮೇಲೆ ಅದು ಸೆಟ್ ಆದ್ಮೇಲೆ ನಾವು ಸ್ವಲ್ಪ ಯೂರಿಯಾ ಅಥವಾ ಇನ್ನಿತರೆ ಜೈವಿಕ ಗೊಬ್ಬರ ಆಗ್ಬೋದು, ಬೇರೆ ತರದ ಗಿಡದ ಡೆವಲಪ್ಮೆಂಟ್ಗಾಗಿ ಅದರ ಬೆಳವಣಿಗೆಗಾಗಿ ಕೊಡ್ತಕ್ಕಂಥದ್ದು. ಅದು ಶಿಫಾರಸಿನಂತೆ ನಾವು ಗೊಬ್ಬರವನ್ನ ಕೊಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದೀವಿ. ಈಗ ನೀರು ಹಾಯಿಸಿದ್ರೆ ಸಾಕು, ಅದು ಬೇರು ಬಿಟ್ಕೊಂಡಾದ್ಮೇಲೆ ಅದಕ್ಕೆ ರಾಸಾಯನಿಕ ಗೊಬ್ಬರ ಕೊಡ್ತಕ್ಕಂಥ ವಿಧಾನವನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಒಟ್ಟು ಇಲ್ಲಿಂದ ಆರಂಭದ ಗಿಡ ಇದು. ಇಲ್ಲಿಂದ ಟುವರ್ಡ್ಸ್ 40 ಅಡಿ ಉದ್ದದ ಒಂದು ವಿಸ್ತೀರ್ಣಕ್ಕೆ ಒಂದೇ ಸಾಲಿನಲ್ಲಿ ನಾವು, ಯಾಕೆಂದ್ರೆ ಗೋಡೆಯ ಸೈಡಿಗೆ ಮಾಡಿರ್ತಕ್ಕಂಥದ್ದು, ಎಲ್ಲಿ ಜಾಗ ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಗೋಡೆ ಸೈಡಿಗೆ ನಮ್ಮ ಮನೆಯ ಇನ್ನೊಂದು ಮನೆಯ ಗೋಡೆಯನ್ನ ಬಿಟ್ಟು 3 ಅಡಿ ಅಂತರಕ್ಕೆ ಬಿಟ್ಟು, ಯಾಕೆಂದ್ರೆ ಬೇರು ಗೋಡೆಗೆ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ 3 ಅಡಿ ಅಂತರದಲ್ಲಿ ಡಿಸ್ಟೆನ್ಸ್ ತಗೊಂಡ್ಬಿಟ್ಟು ಉದ್ದಕ್ಕೆ 6 ಗಿಡಗಳನ್ನ ನೆಟ್ಟಿದ್ದೀವಿ. ಇದು ಅಡಿಕೆ ಗಿಡವನ್ನ ನೆಡ್ತಕ್ಕಂಥ ವಿಧಾನ. ನಿಮಗೆ ಇದರ ಮಾಹಿತಿಯನ್ನ ಈ ಮೂಲಕ ನಾನು ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿತೆ ಮೂಲಕ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಯಾರಾದರೂ ನಿಮ್ಮ ಕೈ ತೋಟಗಳಲ್ಲಿ ಜಾಗ ಇದ್ರೆ ಅಡಿಕೆ ಗಿಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಮನೆಯಲ್ಲಿ ಅಡಿಕೆ ಗಿಡ ಇದ್ರೆ ಬೆಳೆದಂತ ಗಿಡ ನೀವು ನೋಡಿರ್ಬೋದು, ಅದರಲ್ಲಿ ಬರ್ತಕ್ಕಂಥ ಗೊನೆ, ಹೂವು, ಆಮೇಲೆ ಉಂಬಾಳೆ, ಅದು ಒಂದು ಒಳ್ಳೆಯ ಮನೆಗೆ ತುಂಬಾ ಒಳ್ಳೆಯ ಲಕ್ಷಣದ ಗಿಡ ಅದು. ಹಾಗಾಗಿ ಆ ಒಂದು ಉದ್ದೇಶದಿಂದ ನಾನು 6 ಗಿಡಗಳನ್ನ, ಅಡಿಕೆ ಗಿಡಗಳನ್ನ ನೆಟ್ಟಿದ್ದೀನಿ. ಇದರ ಮುಂದಿನ ಪೋಷಣೆಯನ್ನ ಆಗಿಂದಾಗ್ಗೆ ಏನೇನ್ ಮಾಡ್ಬೇಕು ಅದನ್ನ ಮಾಡ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಅದರ ಅಭಿವೃದ್ಧಿ, ಗ್ರೋತ್ ಬಗ್ಗೆ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿಗೆ ಇಷ್ಟು ಸಾಕು. ಧನ್ಯವಾದ.